ಯಾರು ಬೇಕಾದ್ರೂ ಮಾಡ್ಬೋದು ಫ್ರೆಂಡ್ಸ್. ಓದಿರೋರು ಮಾಡ್ಬೋದು, ಓದಿಲ್ದರು ಸಹಿತ ಮಾಡ್ಬೋದು. ಯೂಟ್ಯೂಬಲ್ಲಿ ದುಡ್ಡು ಮಾಡ್ತಾ ಇದ್ದೀರಾ, ಇನ್ಸ್ಟಾಗ್ರಾಮಲ್ಲಿ ದುಡ್ಡು ಮಾಡ್ತಾ ಇದ್ದೀರಾ ಸಿಸ್ಟರ್ ಹೇಳಿ. ಹೌದು, ಇನ್ಸ್ಟಾಗ್ರಾಮಲ್ಲಿ ಸಹಿತ ದುಡ್ಡು ಮಾಡ್ಬೋದು. ವಿಡಿಯೋ ಅವ್ರಿಗೆ ಏನಾದ್ರು ನೋಡಿ ಇಷ್ಟ ಆಗಿದೆ ಅಂತಂದರೆ ನಿಮಗೆ ಎಷ್ಟು ಬೇಕಾದ್ರೂ ಸಹಿತ ನಿಮ್ಮ ಅಕೌಂಟಿಗೆ ಹಣವನ್ನು ಹಾಕ್ಬೋದು. ಸಾಕಷ್ಟು ಜನ ನಮಗೆ ಗೊತ್ತಿಲ್ದಲೇ ಇನ್ಸ್ಟಾಗ್ರಾಮಲ್ಲಿ ಹಣವನ್ನು ಸಂಪಾದನೆ ಮಾಡ್ತಾ ಇದ್ದಾರೆ. ಒಂದು ನಿಮಿಷ ವಿಡಿಯೋ ಮಾಡಿದರೆ ಸಾಕು ಫ್ರೆಂಡ್ಸ್, ಲಕ್ಷಾಂತರ ರೂಪಾಯಿ ದುಡಿಯೋರು ಸಹಿತ ಇನ್ಸ್ಟಾಗ್ರಾಮಲ್ಲಿ ಇದ್ದಾರೆ. ಇನ್ಸ್ಟಾಗ್ರಾಮಿಂದ ದುಡ್ಡು ಬರ್ತಿದ್ಯಾ ಅಂತ ಹೇಳ್ತೀನಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಅಮ್ಮಂಗೆ ಹುಷಾರಿಲ್ಲ, ಯಾಕೋ ಗೊತ್ತಿಲ್ಲ, ಹೊಟ್ಟೆ ನೋವಂತೆ, ಬಟ್ಟೆ ಬೀಳೋ ಥರ ಆಗಿತ್ತು. ಅದಕ್ಕೆ ಬಟ್ಟೆಯನ್ನು ವಾಶ್ ಮಾಡೋದು ಬೇಡಮ್ಮ, ನಾನೇ ವಾಶ್ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಪಾಪು ಬಟ್ಟೆಯನ್ನೆಲ್ಲ ನಾನೇ ವಾಶ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಡೈಲಿ ವೇರ್ ಬಟ್ಟೆ ಮಾಮೂಲಿ ಪಾಪುದು ಸುಸು ಮಾಡ್ಕೊಳ್ಳುತ್ತೆ ಅಲ್ವಾ, ಅದೆಲ್ಲದು ಸಹಿತ ನಾನೇ ವಾಶ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾವುದಕ್ಕೂ ಸಹಿತ ಮುಜುಗರ ಪಡ್ಕೋಬಾರ್ದು, ಪಾಪ ಒಬ್ಬೊಬ್ಬರೇ ಇದ್ದರು ಎಲ್ಲ ಅವರೇ ಮಾಡ್ಕೋತಾರಲ್ವ. ನಾವು ಅಮ್ಮ ಇದೆ ಅಂತ ಹೇಳ್ಬಿಟ್ಟು ಅಮ್ಮನ ಮೇಲೆ ಎಲ್ಲ ಬಿಡೋದಕ್ಕಾಗೋದಿಲ್ಲ. ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೆಲಸನ ನಾವೇ ಮಾಡ್ಕೊಳ್ಬೇಕಾಗುತ್ತೆ. ಈ ಥರ ಹುಷಾರಿಲ್ದಿರೋ ಟೈಮಲ್ಲೂ ಅಷ್ಟೇ ನಾವು ಸ್ವಲ್ಪ ಕೆಲಸ ಮಾಡ್ಕೊಳ್ತೀನಿ. ಅದಕ್ಕೆ ಇವಾಗ ಸ್ವಲ್ಪ ನಾನು ಪಾಪು ಬಟ್ಟೆನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಪಾಪುದು ಮಾಮೂಲಿ ಇದು ಡೈಲಿ ಬಟ್ಟೆ ಇರುತ್ತಲ್ವ, ಟೀ ಶರ್ಟ್ ಆಗಿರ್ಬೋದು, ಮತ್ತು ಅವಳದು ಸುಸ್ಸು ವಾಶ್ರೂಮ್ ಹೋಗ್ಬೋದು, ಎಲ್ಲದೂ ಸಹಿತ ನಾನೇ ಕ್ಲೀನ್ ಮಾಡ್ಕೋಬೇಕು ಫ್ರೆಂಡ್ಸ್. ಬನ್ನಿ, ಇಲ್ಲಿ ನಾನು ಫೇಸ್ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಆ ಕಡಲೆ ಹಿಟ್ಟಿನ ಫೇಸ್ ಪ್ಯಾಕನ್ನು ಅಪ್ಲೈ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿದೆ ಅಂತ. ಬಟ್ಟೆನೂ ಸಹಿತ ಕ್ಲೀನ್ ಮಾಡ್ಕೊಂಡಿದ್ದಾಯಿತು ಫ್ರೆಂಡ್ಸ್. ಸಖತ್ತು ಕಷ್ಟ ಪಾಪದ ಬಟ್ಟೆ ತೊಳೆಯೋದು, ಒಂಚೂರು ಇದಾಗಂಗಿಲ್ಲ, ಎಲ್ಲ ನೀಟಾಗಿ ಇದು ಮಾಡಬೇಕಾಗುತ್ತೆ. ಪಾಪಗೆ ಯಾವ ಸೋಪ್ ಯೂಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ಪಾಪಗೆ ಬಂದುಬಿಟ್ಟು ಸರ್ಫ್ ಎಕ್ಸೆಲ್ಲು ಇದೆ. ನನ್ನ ಹಸ್ಬೆಂಡ್ ಬಂದುಬಿಟ್ಟು ವೀಲ್ ಸರ್ಪು ತರ್ತಾರೆ, ಇಲ್ಲೇ ಸರ್ಫ್ ಎಕ್ಸೆಲ್ ತರಿಸಿದ್ದೆ, ಬೇಗ ಕೊಳೆ ಹೋಗಲಿ ಅಂತ ಹೇಳ್ಬಿಟ್ಟು ಸರ್ಫ್ ಎಕ್ಸೆಲ್ ತರಿಸಿದ್ದೆ ನೋಡಿ. ನಾನು ಏನೂ ರೆಡಿಗಿಲ್ಲ, ಸ್ನಾನನೂ ಸಹಿತ ನಂದು ಮೈ ಸ್ನಾನ ಏನೂ ಆಗಿಲ್ಲ. ಫಸ್ಟು ಪಾಪ ಎಲ್ಲ ಬಟ್ಟೆ ಕ್ಲೀನ್ ಮಾಡಿಬಿಟ್ರೆ ಆಮೇಲೆ ರೆಡಿ ಆಗೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇನ್ನೂ ಏನೂ ಆಗಿಲ್ಲ. ಇದೆಲ್ಲ ಕಲ್ಸ್ ಕೆಲಸ ಮಾಡಬೇಕು ಅಂತ ಅಂದರೆ ಯಶು ಮತ್ತು ನಮ್ಮ ಸಣ್ಣ ಪಾಪನೂ ಸಹಿತ ಮಲಗಿಸಿ ಇದೆಲ್ಲ ಕೆಲಸ ಮಾಡ್ಕೊಳ್ಬೇಕಾಗುತ್ತೆ. ಫಸ್ಟ್ ಟೈಮು ಆಚೆ ಕಡೆ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಎಷ್ಟೊಂದು ಕಷ್ಟ ಎಲ್ಲ ಬಿಡಬೇಕಾಗುತ್ತೆ ಅಂತ ವಿಡಿಯೋ ಶೂಟ್ ಮಾಡೋದಕ್ಕೆ. ಅದು ಆ ಯಶಿಕಾ ಸೈಕಲ್ ಮೇಲೆ ಇಟ್ಬಿಟ್ಟು ನಾನು ವಿಡಿಯೋನ ಶೂಟ್ ಮಾಡ್ತಾಯಿದ್ದೀನಿ. ಟ್ರೈಪೋಡ್ ಇಟ್ಬಿಟ್ರೆ ಹೊರಗಡೆ ಏನಾರು ಅಂದ್ಕೊಂಬಿಡ್ತಾರೆ ಅಂತ, ಇವತ್ತು ಬೇರೆ ಸಂಡೇ ಅಲ್ವಾ, ಅಯ್ಯೋ ಎಲ್ಲರೂ ಏನಾರು ಅಂದ್ಕೊಂಬಿಡ್ತಾರೆ ಅಂತ ನಾನು ಸೈಕಲಲ್ಲಿ ಕಾಣ್ದಂಗೆ ಇಟ್ಟು ಶೂಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹೊಸದಾಗಿ ಏನಾದ್ರು ನೋಡ್ತಾಯಿದ್ದರೆ ಪ್ಲೀಸ್ ಆದಷ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ವಿಡಿಯೋದಲ್ಲಿ ಏನಾದ್ರು ಒಂದು ಟಿಪ್ಸ್ ಹೇಳ್ತಾ ಇರ್ತೀನಿ, ನಿಮಗೆ ಹೆಲ್ಪ್ಫುಲ್ ವೀಡಿಯೋನೇ ಮಾಡ್ತಾ ಹೋಗ್ತೀನಿ. ಅದಕ್ಕೋಸ್ಕರನೇ ಎಲ್ಲರೂ ಸಹಿತ ಹೊಸ್ದಾಗಿ ಯಾರಾದ್ರು ನೋಡ್ತೀವಿ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೂ ಸಹಿತ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ನೋಡೋಣ ಈ ಒಂದು ವಿಡಿಯೋಗೆ ಲೈಕ್ ಎಷ್ಟು ಬರುತ್ತೆ ಅಂತ ನೋಡ್ತೀನಿ. ಪಾಪನ ಕೆಳಗಡೆ ಫಸ್ಟ್ ಟೈಮು ಮಲಗಿಸಿದ್ದೀನಿ ಫ್ರೆಂಡ್ಸ್. ಅವಳಂತೂ ಮಂಚದ ಮೇಲೆ ಮಲ್ಕೊಳ್ಳೋಳು, ಮತ್ತು ಕೈ ಮೇಲೆ ಎತ್ಕೊಂಡು ಎತ್ಕೊಂಡು ರೂಢಿ ಆಗಿಬಿಟ್ಟಿದ್ಲು. ನೋಡಿ ಚೆನ್ನಾಗಿ ಸ್ಮೈಲ್ ಮಾಡ್ತಿದೆ ಅಂತ ಹಾಗೆ ಸ್ಮೈಲ್ ಮಾತಾ ಮಾಡ್ತಾ ಇದ್ದಾಳೆ ಮಾತಾಡ್ದಂಗೆ. ಅದಕ್ಕೆ ಕೆಳಗಡೆ ಮಲಗಿಸಿದ್ರೆ ಸ್ವಲ್ಪ ಗಾಳಿನೂ ಸಹಿತ ನ್ಯಾಚುರಲಾಗಿ ಅಲ್ಲಿ ಹಾಲಲ್ಲಿ ನ್ಯಾಚುರಲಾಗಿ ಗಾಳಿ ಬಂದುಬಿಡುತ್ತೆ. ಆ ಫ್ಯಾನ್ ಗಾಳಿ ಕುಡ್ದು ಕುಡ್ದು ಪಾಪ ಅವಳಿಗೂ ಒಂಥರ ಜಾಸ್ತಿ ಕಫ ಕೆಮ್ಮು ಆಗಬಾರ್ದು ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ಫ್ಯಾನ್ಗಳು ಲೈಟಾಗಿ ಹಾಕ್ಬೋದು, ಏನು ತೊಂದರೆ ಇಲ್ಲ. ಕೇಳ್ತಾಯಿದ್ರು ಒಬ್ಬೊಬ್ಬರು ಮಕ್ಕಳಿಗೆ ಫ್ಯಾನ್ ಹಾಕೋದ್ರಿಂದ ಏನಾದ್ರು ತೊಂದರೆ ಆಗುತ್ತೆ ಅಂತ. ಏನೂ ಆಗೋದಿಲ್ಲ ಫ್ರೆಂಡ್ಸ್. ನಮ್ಮ ಮನೇಲಿ ಎನಿ ಟೈಮ್ ಫ್ಯಾನ್ ಇರಲೇಬೇಕು ಗೊತ್ತಾ. ರಂಗಂಗೂ ಅಷ್ಟೇ, ಯಶಿಕಗೂ ಅಷ್ಟೇ, ನಮ್ಮ ಸಣ್ಣ ಪಾಪಗೂ ಅಷ್ಟೇ, ಅವಳಿಗಂತೂ ಎನಿ ಟೈಮ್ ಫ್ಯಾನ್ ಇರಬೇಕು. ಇಲ್ಲ ಅಂತಂದರೆ ಫುಲ್ಲು ಬೆವ್ತೋಗ್ಬಿಡ್ತಾಳೆ. ಫ್ಯಾನ್ ಇದ್ದರೆ ಏನೂ ಆಗೋದಿಲ್ಲ, ಲೈಟಾಗಿ ಹಾಕಿ ಬಿಡಿ. ಮಕ್ಕಳು ಸಹಿತ ತುಂಬ ಉಸಿರು ಕಟ್ಟೋ ಥರ ಮಾಡೋಕೆ ಹೋಗ್ಬೇಡಿ, ಮಕ್ಕಳಿಗೆ ಶೀತ ಆಗುತ್ತೆ ಅಂತ ಏನೂ ಮಾಡೋದಕ್ಕೆ ಹೋಗ್ಬೇಡಿ, ಇಲ್ಲ ಫುಲ್ಲು ಸಣ್ಣ ಆಗಿಬಿಡ್ತಾರೆ ಅವರು. ಮುಂಚೆ ಯಶಿಕಾಗ ಹಂಗೆ ಮಾಡ್ತಾಯಿದ್ದು. ಇಲ್ಲಿ ನೋಡಿ ಫ್ರೆಂಡ್ಸ್, ಆ ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಪಾಪಗೂ ಸಹಿತ ಸ್ವಲ್ಪ ನಾನು ನಾಳೆಗೆ ಹರಳೆಣ್ಣೆ ಹಚ್ಚೋಣ ಅಂತ ಎಲ್ಲ ಮಿಕ್ಸ್ ಮಾಡಿ ಹಚ್ಚೋಣ ಅಂತ ಹೇಳ್ಬಿಟ್ಟು ಇದು ಕೊಬ್ಬರಿ ಎಣ್ಣೆ ತಂದಿದ್ದೆ ಅಲ್ವಾ, ಹಾಗೆ ಮೈ ಸ್ವಲ್ಪ ಸಾಫ್ಟಾಗಿರಲಿ ಅಂತ ಹೇಳ್ಬಿಟ್ಟು ನಾನು ಕೊಬ್ಬರಿ ಎಣ್ಣೆನ ಬೆನ್ನಿಗೆ, ಕೈಗೆ, ಕಾಲಿಗೆ, ಹೊಟ್ಟೆಗೆ, ತಲೆ ಭಾಗ ಬಿಟ್ಬಿಟ್ಟು ಇನ್ನಿದ್ದಕ್ಕೆಲ್ಲ ಅಪ್ಲೈ ಮಾಡಿದೆ. ತುಂಬ ಲೇಟಾಗಿಬಿಟ್ಟಿತ್ತು. ತಲೆಗೆ ಅಪ್ಲೈ ಮಾಡಿದ್ರೆ ಒಂದು ಮೂರು ಅವರಾದ್ರು ರೆಸ್ಟ್ ಮಾಡೋದಕ್ಕೆ ಬಿಡಬೇಕಾಗುತ್ತೆ.
ಓಕೆ ಫ್ರೆಂಡ್ಸ್, ಇವಾಗ ತಾನೇ ಸ್ವಲ್ಪ ತಲೆಗೆ ಆಯಿಲ್ ಹಚ್ಕೊಂಡು ಕೊಬ್ಬರಿ ಎಣ್ಣೆ ಹಚ್ಕೊಂಡ್ಬಿಟ್ಟಿದ್ದೀನಿ. ಹಾಂ, ಫುಲ್ಲು ಹೀಟಾಗಿಬಿಟ್ಟಿತ್ತು, ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆನೇ ಹೀಟೇ ಸ್ವಲ್ಪ ಸಾಫ್ಟ್ ಆಗಲಿ ಅಂತ ಹೇಳ್ಬಿಟ್ಟು ಕೊಬ್ಬರಿ ಎಣ್ಣೆನೇ ಹಚ್ಕೊಂಡಿದ್ದೀನಿ. ಜಾಸ್ತಿ ಯಾವುದೂ ಅಪ್ಲೈ ಮಾಡ್ಕೊಳ್ಳಲ್ಲ ನಾನು, ಕೊಬ್ಬರಿ ಎಣ್ಣೆನೇ ಅಪ್ಲೈ ಮಾಡ್ಕೊಳ್ಳೋದು. ನನ್ನ ಹಸ್ಬೆಂಡು ಮುಂಚೆ ಎಲ್ಲ ಬೇರಿಂದ ಸಹಿತ ಶಬರಿಮಲೆಗೆ ಹೋಗ್ಬೇಕಾದ್ರೆ ತೊಗೊಂಬಂದಿದ್ರು, ಅದೆಲ್ಲೋ ಇಟ್ಬಿಟ್ಟಿದ್ದೀನಿ. ಇವಾಗ ಸ್ವಲ್ಪ ಇನ್ಸ್ಟಾಗ್ರಾಮ್ಗೆ ನಾನು ಶಾರ್ಟ್ ವಿಡಿಯೋ ಮಾಡ್ಕೊಂಡಿದ್ದೀನಿ. ಕೆಲವೊಬ್ರು ಕೇಳ್ತಾ ಇದ್ರಿ, ಹಾಂ ಸಾಕಷ್ಟು ಬಾರಿ ಕೇಳ್ತಾ ಇದ್ರಿ, ಯೂಟ್ಯೂಬಲ್ಲಿ ದುಡ್ಡು ಮಾಡ್ತಾ ಇದ್ದೀರಾ, ಇನ್ಸ್ಟಾಗ್ರಾಮಲ್ಲಿ ದುಡ್ಡು ಮಾಡ್ತಾ ಇದ್ದೀರಾ ಸಿಸ್ಟರ್ ಹೇಳಿ, ಯೂಟ್ಯೂಬಲ್ಲಿ ಆಗದವರು ಇನ್ಸ್ಟಾಗ್ರಾಮಲ್ಲಿ ಆದ್ರೂ ದುಡ್ಡು ಮಾಡ್ಬೋದಾ ಅಂತ ಕೇಳ್ತಾ ಇದ್ದೀವಿ ಫ್ರೆಂಡ್ಸ್. ಹೌದು, ಇನ್ಸ್ಟಾಗ್ರಾಮಲ್ಲಿ ಸಹಿತ ದುಡ್ಡು ಮಾಡ್ಬೋದು. ನೀವು ಸಬ್ಸ್ಕ್ರೈಬರ್ ಕಡಿಮೆ ಇದ್ದರೂ ಸಹಿತ, ನಿಮ್ಮ ಫಾಲೋವರ್ಸ್ ಕಡಿಮೆ ಇದ್ದರೂ ಸಹಿತ ಸಾಕಷ್ಟು ಹಣವನ್ನು ಮಾಡ್ಬೋದು ಫ್ರೆಂಡ್ಸ್. ಆ ಪೇಮೆಂಟ್ ರೂಪದಲ್ಲಿ ನೀವು ತಗೊಳ್ಬೋದು. ಯಾವ ರೀತಿ ಅಂತಲೂ ಸಹಿತ ಹಾಗೆ ಹೇಳ್ತಾ ಹೋಗ್ತೀನಿ. ಮತ್ತು ಅದೆಲ್ಲದಕ್ಕೂ ಸಹಿತ ಎಲಿಜಿಬಲ್ ಬೇಕಾಗುತ್ತೆ. ನೀವು ಮೇಯ್ನ್ ಮಾಡಬೇಕಾಗಿರೋದು ನಿಮ್ಮ ಅಕೌಂಟ್ ಸ್ಟೇಟಸ್ಗೆ ಹೋಗ್ಬಿಟ್ಟು ಮೂರು ತ್ರೀ ಡಾಟ್ ಬರುತ್ತೆ ನೋಡಿ, ಅಲ್ಲಿ ತ್ರೀ ಡಾಟ್ ಕ್ಲಿಕ್ ಮಾಡಿದರೆ ಅಕೌಂಟ್ ಸ್ಟೇಟಸ್ ಬರುತ್ತೆ, ಸೆಟ್ಟಿಂಗ್ಸಲ್ಲೇ ಗೊತ್ತಾಗ್ಬಿಡುತ್ತೆ. ಗ್ರೀನ್ ಕಲರ್ ರೈಟ್ ಮಾರ್ಕ್ ಹಾಕಿರ್ತಾರೆ, ಅದು ಬಂದರೆ ಮಾತ್ರ ನಿಮಗೆ ಅಮೌಂಟು ಏನಿದ್ರು ನೀವು ಇದರಿಂದ ದುಡ್ಕೋಬೋದು ಅಂತಲೇ ಹೇಳ್ಬೋದು, ಅರ್ನ ಮಾಡ್ಬೋದು ಇನ್ಸ್ಟಾಗ್ರಾಮಿಂದ. ಮತ್ತು ಇದು ಗಿಫ್ಟ್ ಅಂತಲೂ ಇರುತ್ತೆ ಫ್ರೆಂಡ್ಸ್, ಅದರಿಂದಲೂ ಸಹಿತ ನೀವು ಎಲಿಜಿಬಲ್ ಆಗಿದ್ದೀರಾ ಅಂತಂದರೆ ಖಂಡಿತವಾಗಿ ನೀವು ಆ ಒಂದು ಗಿಫ್ಟಿಂದ ನಿಮ್ಗೆ ಏನಾದ್ರು ಇಷ್ಟಪಟ್ಟರೆ ಅವರು ಎಷ್ಟು ಬೇಕಾದ್ರೂ ಅಮೌಂಟನ್ನು ಹಾಕ್ಬೋದು. ನಿಮ್ಮ ವಿಡಿಯೋ ಇಷ್ಟ ಆಗಿದೆ ಅಂತಂದರೆ ನಿಮಗೆ ಎಷ್ಟು ಬೇಕಾದ್ರೂ ಸಹಿತ ನಿಮ್ಮ ಅಕೌಂಟಿಗೆ ಹಣವನ್ನು ಹಾಕ್ಬೋದು, ಅದರಿಂದಲೂ ಸಹಿತ ಮಾಡ್ಕೋಬೋದು ಫ್ರೆಂಡ್ಸ್. ಅದೇ ರೀತಿ ಸಾಕಷ್ಟು ಜನ ನಮಗೆ ಗೊತ್ತಿಲ್ದಲೇ ಇನ್ಸ್ಟಾಗ್ರಾಮಲ್ಲಿ ಹಣವನ್ನು ಸಂಪಾದನೆ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ನಮಗೆ ಯಾರು ಸಹಿತ ಹೇಳೋದಿಲ್ಲ ನಾನು ಪೇಮೆಂಟ್ ಮಾಡ್ತಾ ಇದ್ದೀನಿ, ಈ ಒಂದು ಇನ್ಸ್ಟಾಗ್ರಾಮಲ್ಲಿ ದುಡ್ತಾ ಇದ್ದೀನಿ ಅಂತ ಹೇಳೋದಿಲ್ಲ. ರೀಲ್ಸ್ ಮಾಡೋದ್ರಿಂದ ಇನ್ಸ್ಟಾಗ್ರಾಮಲ್ಲಿ ದುಡ್ಡು ಬರೋದಿಲ್ಲ ಫ್ರೆಂಡ್ಸ್. ಇಷ್ಟ ದುಡ್ಡು ಬರೋದಿಲ್ಲ ಅಂತಂದರೆ ಇನ್ಸ್ಟಾಗ್ರಾಮ್ ಅವರು ದುಡ್ಡು ಕೊಡೋದಿಲ್ಲ, ಯಾವುದೇ ಕಾರಣಕ್ಕೂ ಸಹಿತ ಇನ್ಸ್ಟಾಗ್ರಾಮಲ್ಲಿ ನಿಮಗೆ ದುಡ್ಡು ಕೊಡೋದಿಲ್ಲ. ಯಾವ ರೀತಿಯಾಗಿ ದುಡ್ಡು ಬರುತ್ತಪ್ಪ ಅಂತಂದರೆ ನಿಮ್ಮ ವ್ಯೂಸ್ ನೋಡಿಬಿಟ್ಟು ಯಾರು ಒಂದು ಬ್ರ್ಯಾಂಡ್ ಕಡೆಯವರು ನಿಮ್ಮ ವ್ಯೂಸ್ ಚೆನ್ನಾಗಿ ಹೋಗ್ತಿದೆ ಮತ್ತು ಈ ಒಂದು ಕಂಟೆಂಟು ಅವ್ರು ಇದಕ್ಕೆ ಮ್ಯಾಚ್ ಆಗ್ತಾ ಇದೆ ಅಂತಂದರೆ ನಿಮಗೆ ಸ್ಪಾನ್ಸರ್ಶಿಪ್ಪನ್ನು ಕೊಟ್ಟು ಇಷ್ಟು ಒಂದು ವಿಡಿಯೋಗೆ ಹಣ ಅಂತಲೇ ಒಂದು ಪ್ರಾಡಕ್ಟಿಗೆ ಇಷ್ಟು ಹಣ ಅಂತ ನಿಮಗೆ ಕೊಡ್ತಾರೆ ಅಂತಲೇ ಹೇಳಬಹುದು ಫ್ರೆಂಡ್ಸ್. ಯಾರು ಬೇಕಾದ್ರೂ ಮಾಡ್ಬೋದು ಫ್ರೆಂಡ್ಸ್, ಓದಿರೋರು ಮಾಡ್ಬೋದು, ಓದಿಲ್ದರೂ ಸಹಿತ ಮಾಡ್ಬೋದು. ಯಾರು ಬೇಕಾದ್ರೂ ಇನ್ಸ್ಟಾಗ್ರಾಮಲ್ಲಿ ದುಡ್ಡನ್ನು ಮಾಡ್ಬೋದು. ಇದು ಯಾರಿಗೂ ಸಹಿತ ಗೊತ್ತಿರೋದಿಲ್ಲ. ರೀಲ್ಸ್ ಮಾಡೋಕ್ಕೆ ನಿಮ್ಗೆ ಇಷ್ಟ ಇದೆ ಡೈಲಿ, ಇಲ್ಲ ಚಿಕ್ಕ ಮಿನಿ ವ್ಲಾಗು ಸಹಿತ ನೀವು ಮಾಡಿ ಹಾಕ್ಬೋದು. ನಾನು ಯೂಟ್ಯೂಬಲ್ಲಿ ಯಾವ ರೀತಿ ಲಾಂಗಾಗಿ ಮಾಡ್ತೀನಿ ನೋಡಿ, ಅದೇ ರೀತಿ ನೀವು ಇನ್ಸ್ಟಾಗ್ರಾಮಲ್ಲಿ ಮಿನಿ ವ್ಲಾಗು ಸಹಿತ ಹಾಕ್ಬೋದು. ಅದರಿಂದಲೂ ಸಹಿತ ಅರ್ನ ಮಾಡ್ಬೋದು. ಯಾರು ಅಡ್ವರ್ಟೈಸ್ಮೆಂಟಲ್ಲಿ ಕೊಡೋರು ನಿಮ್ಮ ವೀಡಿಯೋಸ್ ನೋಡ್ತು ಅಂದರೆ ಲಕ್ಕಿಲಿ ನಿಮಗೆ ಆ ಒಂದು ಕಂಪ್ನಿಯಿಂದ ನಿಮಗೆ ಇಂತಿಷ್ಟು ಹಣ ಅಂತ ಕೊಟ್ಬಿಟ್ಟು ಸ್ಪಾನ್ಸರ್ಶಿಪ್ ಮಾಡೋದಕ್ಕೆ ಹೇಳ್ತಾರೆ. ಒಂದೇ ನಿಮಿಷ ವಿಡಿಯೋ ಮಾಡಬೇಕಾಗಿರೋದು, ಒಂದು ನಿಮಿಷ ವಿಡಿಯೋ ಮಾಡಿದರೆ ಸಾಕು ಫ್ರೆಂಡ್ಸ್. ಆ ಲಕ್ಷಾಂತರ ರೂಪಾಯಿ ದುಡಿಯೋರು ಸಹಿತ ಇನ್ಸ್ಟಾಗ್ರಾಮಲ್ಲಿ ಇದ್ದಾರೆ. One million views, two M views ಅಷ್ಟಕ್ಕೆ ನಿಮಗೆ ಆ ಲಕ್ಷಾಂತರ ರೂಪಾಯಿ ದುಡ್ಡು ಕೊಡೋರು ಸಹಿತ ಇದ್ದಾರೆ. ಆದರೆ ನಮ್ಗೆ ಅಷ್ಟೊಂದು ಬರೋದಿಲ್ಲ. ದೊಡ್ಡ ದೊಡ್ಡ ಬ್ರ್ಯಾಂಡ್ ಕಂಪ್ನಿಯವರು ಇರ್ತಾರಲ್ಲ ಅಂಥವ್ರು ಜಾಸ್ತಿ ವ್ಯೂಸ್ಗೆ ಇಂತಿಷ್ಟು ಹಣ ಅಂತ ಜಾಸ್ತಿ ಅಮೌಂಟನ್ನೇ ಕೊಡ್ತಾರೆ ಫ್ರೆಂಡ್ಸ್. ಜಾಸ್ತಿ ವ್ಯೂಸು ಸಹಿತ ಹೋಗಬೇಕಾಗುತ್ತೆ. ನೀವು ಪ್ರಯತ್ನ ಪಡಬೇಕು. ಏನೇ ಮಾಡ್ತೀರಾ ಅಂತಂದರೆ ಇಷ್ಟಪಟ್ಟು ಪ್ರಯತ್ನ ಪಟ್ಟರೆ ಖಂಡಿತವಾಗಿ ಒಂದಲ್ಲ ಒಂದಿನ ನಿಮ್ಮ ಗೋಲ್ನ ರೀಚ್ ಆಗೋದಕ್ಕೆ ಸಾಧ್ಯ ಫ್ರೆಂಡ್ಸ್. ಪದೇ ಪದೇ ಕೇಳ್ತಾ ಇದ್ದೆ ಈ ಒಂದು ಕ್ವಶನನ್ನು. ಹೌದು, ಇನ್ಸ್ಟಾಗ್ರಾಮಲ್ಲಿ ರೀಲ್ಸಲ್ಲಿ ದುಡ್ಡು ಮಾಡ್ಬೋದು. ಅದೇ ಎಲಿಜಿಬಲ್ ಇದ್ದರೆ ಮಾತ್ರ ನೀವು ಇನ್ಸ್ಟಾಗ್ರಾಮಲ್ಲಿ ದುಡ್ಡು ಮಾಡ್ಬೋದು ಫ್ರೆಂಡ್ಸ್. ಅಕೌಂಟ್ ಎಲ್ಲ ಸೆಟ್ಟಿಂಗ್ ಮಾಡಿಕೊಂಡ್ರೆ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಕೇಳ್ತಾರೆ, ಮತ್ತು ಪರ್ಮನೆಂಟ್ ಅಡ್ರೆಸ್ ಎಲ್ಲ ಕೇಳ್ತಾ ಇರ್ತಾರೆ. ಅದೆಲ್ಲ ನೀವು ಕೊಟ್ಟು ನೀವು ಸ್ಪಾನ್ಸರ್ಶಿಪ್ ಮಾಡ್ಕೊಂಡು ದುಡ್ಡನ್ನು ಮಂತ್ಲಿ ಇಪ್ಪತ್ತೈದು ಸಾವಿರ ಸ್ಟಾರ್ಟಿಂಗು, ಮಂತ್ಲಿ ಟೆನ್ ತೌಸಂಡಿಂದಲೂ ನೀವು ಸ್ಟಾರ್ಟ್ ಮಾಡ್ಕೋಬೋದು. ಆದರೆ ವ್ಯೂಸ್ ಚೆನ್ನಾಗಿ ಹೋದರೆ ಮಾತ್ರ ನೀವು ಮಾಡ್ಕೋಬೋದು ಫ್ರೆಂಡ್ಸ್. ಈಗ ಹೇಳ್ತೀನಿ, ನನಗೆ ಇನ್ಸ್ಟಾಗ್ರಾಮಿಂದ ದುಡ್ಡು ಬರ್ತಿದೆಯಾ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇನ್ಸ್ಟಾಗ್ರಾಮಿಂದ ಇತ್ತೀಚೆಗೆ ನಂದು ತುಂಬ ಚೆನ್ನಾಗಿ ವಿಡಿಯೋಸ್ ಹೋಗ್ತಾ ಇದೆ. ನೀವು ಯೂಟ್ಯೂಬ್ ನೋಡ್ತಿರೋರು ಇನ್ಸ್ಟಾಗ್ರಾಮ್ ನೋಡ್ತಿದ್ದಾರೆ ಅನ್ನೋ ಗೊತ್ತಿಲ್ಲ, ನನ್ನ ಪ್ರೊಫೈಲ್ ಹೋಗಿ ಚೆಕ್ ಮಾಡ್ಬೋದು. ಇವಾಗ ಇವಾಗ ನಂದು ಜಾಸ್ತಿ ಫಾಲೋವರ್ಸ್ ಇಲ್ಲ, ಸಾವಿರದ ನಾನ್ನೂರು ಜನನೇನೋ ಫಾಲೋವರ್ಸ್ ಇದ್ದಾರೆ ಅಷ್ಟೇ, ಜಾಸ್ತಿ ಜನ ಇಲ್ಲ. ಆದರೆ ಇತ್ತೀಚೆಗೆ ಒಂದು ಒಂದು ವಾರದಿಂದಲೂ ಸಹಿತ ನಾಲ್ಕು ಸಾವಿರ ವ್ಯೂಸು, ಐದು ಸಾವಿರ ವ್ಯೂಸು, ಹತ್ತು ಸಾವಿರ ವ್ಯೂಸು ಆ ಥರ ಹೋಗ್ತಾ ಇದೆ. ನೋಡೋಣ, ಆದರೆ ತುಂಬ ಬೆಟರ್ ಅಂತ ಅನಿಸುತ್ತೆ. ನಂದು ಫುಲ್ ಎಲಿಜಿಬಲ್ ಆಗಿದೆ ಫ್ರೆಂಡ್ಸ್. ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಎಲ್ರಿಗೂ ಸಹಿತ ಬರುತ್ತೆ, ಆದರೆ ಒಬ್ಬೊಬ್ರಿಗೆ ಬರೋದಿಲ್ಲ. ನೀವು ನೋಡ್ಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ನೀವು ನೋಡ್ಕೊಂಡು ಸೆಟ್ಟಿಂಗ್ಸ್ ಎಲ್ಲ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಎಲಿಜಿಬಲ್ ಆಗಿದ್ದೀನಿ ಅಲ್ವಾ, ಇನ್ನು ಮುಂದೆ ಯಾವುದೇ ಥರದ ವಿಡಿಯೋ ಮಾಡಿದ್ರೆ ಸಹಿತ ನಮ್ಮ ಅಕೌಂಟಿಗೆ ತೊಂದರೆ ಆಗೋದಿಲ್ಲ. ನಾವು ಸಹಿತ ಎಲ್ಲರೂ ಥರನೇ ದುಡಿಬೋದು. ಜಾಸ್ತಿ ಅವಸರ ಬೇಡ ಫ್ರೆಂಡ್ಸ್. ನಿಧಾನಕ್ಕೆ ಆಗಲಿ, ಒಂದೇ ಸರಿ ನಾನು ಮೇಲಕ್ಕೆ ಎತ್ತರಕ್ಕೆ ಬೆಳೆದ್ಬಿಡ್ತೀನಿ ಅಂದರೆ ಆಗೋದಿಲ್ಲ ಅಲ್ವಾ. ಒಂದೊಂದೇ ಸ್ಟೆಪ್ ಹತ್ತುತ್ತಾ ಹತ್ತುತ್ತಾ ನಮಗೂ ಸಹಿತ ಗೋಲ್ ರೀಚ್ ಮಾಡೋದಕ್ಕೆ ಸಾಧ್ಯ ಆಗೋದು. ಒಂದೇ ಸರಿ ಮೇಲಕ್ಕೆ ಹೋಗ್ಬಿಟ್ರೆ ಮತ್ತೆ ಮೇಲಿಂದ ತುಪ್ಪಕ್ಕಂತ ಕೆಳಗೆ ಬಿದ್ದುಬಿಡ್ತೀವಿ, ಅದು ಬೇ ಆಗೋದು ಬೇಡ. ನೀವು ಸಹಿತ ಇನ್ಸ್ಟಾಗ್ರಾಮಲ್ಲಿ ದುಡ್ಡು ಮಾಡ್ಬೋದು ಫ್ರೆಂಡ್ಸ್. ನೀವು ಟೆಕ್ ಚಾನಲೆಲ್ಲ ನೋಡಿದರೆ ಗೊತ್ತಾಗುತ್ತೆ. ಟೆಕ್ ಚಾನಲ್ ನೋಡಿ ನೀವು ಯಾವ ರೀತಿ ಸೆಟ್ಟಿಂಗ್ ಮಾಡೋದು ಅಂತ ತಿಳ್ಕೊಬೋದು. ನನಗೆ ಇನ್ನೂ ದುಡ್ಡು ಬಂದಿಲ್ಲ, ದುಡ್ಡು ಬಂದಮೇಲೆ ಖಂಡಿತವಾಗಿ ನಿಮಗೆ ತಿಳಿಸ್ತೀನಿ ಫ್ರೆಂಡ್ಸ್. ಆದರೆ ಇನ್ಸ್ಟಾಗ್ರಾಮಲ್ಲಿ ನೀವು ಐದು ಸಾವಿರ ಯೂಸಿಗೂ ಸಹಿತ ಸ್ಪಾನ್ಸರ್ ಮಾಡಿ ನೀವು ದುಡ್ಡನ್ನು ತಿಂಗಳಿಗೆ ಐದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ದುಡಿಯೋರು ಸಹಿತ ಇದ್ದಾರೆ. ನಾನು ಸಹಿತ ಕಣ್ಣಾರೆ ನೋಡಿದ್ದೀನಿ. ನೀವು ಆ ರೀತಿ ಸೆಟ್ಟಿಂಗ್ಸನ್ನು ಮಾಡ್ಕೊಂಡು ದುಡೀರಿ ಅಂತ ಇದು ಮಾಡ್ಕೋತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇಷ್ಟೇ ವಿಡಿಯೋ. ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ನನ್ನ ಪಾಪು ಅಳ್ತಾ ಇದ್ದಾಳೆ, ಪಾಪುನ ನೋಡ್ಕೋಬೇಕು, ವಿಡಿಯೋನ ಮಾಡ್ಕೋಬೇಕು, ಎಲ್ಲ ಮೇಂಟೈನ್ ಮಾಡಬೇಕಲ್ವಾ, ಅದಕ್ಕೆ. ಓಕೆ, ಆಮೇಲೆ ಸಿಗ್ತೀನಿ ನಿಮಗೆ.
ಓಕೆ ಫ್ರೆಂಡ್ಸ್, ಬನ್ನಿ ಇಲ್ಲಿ ನಾವು ಇವತ್ತು ಮೊಟ್ಟೆ ಕೋಳಿ ಸಾಂಬಾರು ಮಾಡ್ತಾಯಿದ್ದೀವಿ. ಆ ರಂಗ ಬಂತು ಅಂದರೆ ನಾನ್ ವೆಜ್ ಮಾಡಲೇಬೇಕು ಫ್ರೆಂಡ್ಸ್. ಇವತ್ತು ಒಂದಿನ ಬೇಡ ಬಿಡು, ನಾನು ಬಿಗ್ ಬಾಸ್ ಬರ್ತಾಯಿದ್ದೀನಿ ನೋಡೋಣ ಅಂದರೆ, ಏ ಬೇಡ ಚಪಾತಿ ಮಾಡೋಣ ಮತ್ತು ಇದು ಮೊಟ್ಟೆ ಕೋಳಿ ಸಾಂಬಾರು ಮಾಡೋಣ ಅಂತ ಇದ್ದ. ಏನು ಬೇಕು ಹೇಳು, ನಾನೆಲ್ಲ ಹೆಲ್ಪ್ ಮಾಡಿಕೊಡ್ತೀನಿ, ನೀನು ಸುಮ್ಮನೆ ನಿಂತ್ಕೊಂಡು ಹೇಳು ಸಾಕು ಅಂದ. ಅದಕ್ಕೆ ಪಾಪ ಚಿಕನನ್ನು ತರೋದಕ್ಕೆ ಹೋಗಿದ್ದಾನೆ. ನಾನು ಅಷ್ಟೊತ್ತಿಗೆ ಚಪಾತಿನ ನೀಟಾಗಿ ಇದು ಮಾ ಮಿದ್ದಿಡ್ತಾ ಇದ್ದೀನಿ. ಮಿದ್ದಿಟ್ಟರೆ ಸ್ವಲ್ಪ ಚೆನ್ನಾಗಿ ನೆನ್ಕೊಳ್ಳುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ಎಲ್ರಿಗೂ ಒಂದು ಎರಡೆರಡು ಮೂರು ಮೂರು, ರಂಗಂಗೆ ಒಂದು ನಾಲ್ಕೈದು ಬೇಕಾಗುತ್ತೆ ಚಪಾತಿ. ಫೈನಲಾಗಿ ಚಿಕನ್ನು ಸಹಿತ ತಂದಿದ್ದಾಯಿತು. ಚಿಕ್ಕ ಪುಟಾಣಿ ಮೊಟ್ಟೆ ತೋರಿಸ್ತಾ ಇದ್ದೀನಿ ನೋಡಿ. ಬನ್ನಿ ಫ್ರೆಂಡ್ಸ್, ಪಾಪ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡ್ತಾನೆ, ಸುಳ್ಳು ಹೇಳೋದಕ್ಕೆ ಚೆನ್ನಾಗಿ ಹೆಲ್ಪ್ ಮಾಡ್ತಾನೆ. ನೀವೇ ವಿಡಿಯೋದಲ್ಲಿ ನೋಡ್ತಿದ್ದೀರಲ್ವ, ಸುಮ್ಮನೆ ನಿಮಗೆ ತೋರಿಕೆಗೋಸ್ಕರ ತೋರಿಸ್ತಾ ಇಲ್ಲ, ವಿಡಿಯೋ ಶೂಟ್ಗೋಸ್ಕರ. ಅವರು ಹಿಂದೆನೂ ಅಷ್ಟೇ ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ, ಇದಕ್ಕಿನ್ನ ಹೆಲ್ಪ್ ಮಾಡ್ತಾರೆ. ಒಂದ್ಸರಿ ನನಗೆ ಹುಷಾರಿಲ್ಲ ಅಂತಂದರೆ ಅವರು ನನಗೇನು ಬೇಕು ಫೇವ್ರೇಟ್ ಅದೆಲ್ಲ ಮಾಡಿ ಕೊಡ್ತಾರೆ ಪಾಪ. ಬಿಸಿನೀರನ್ನು ಕಾಯಿಸೋದು ಅದೆಲ್ಲ. ಯಶು ಅಮ್ಮ ನನ್ನ ಇಟ್ಕೊ, ನಾನು ಕಾಣ್ತಾ ಇಲ್ಲ, ಇಬ್ಬರು ಫೋ ವಿಡಿಯೋ ಮಾಡ್ತಾಯಿದ್ದೀರಾ ಅಂತ. ಯಶು ಅಂತೂ ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ಅಂದರೆ ಸಖತ್ತು ಮಾತಾಡ್ತಾಳೆ ಫ್ರೆಂಡ್ಸ್. ಅವಳು ಇಷ್ಟೋ ಮಾತಾಡ್ತಾಳೆ ಅಂತ ಅಂದ್ಕೊಂಡಿಲ್ಲ. ಓಹೋ ನೀವಿಬ್ಬರೇ ಮಾಡ್ತಾಯಿದ್ದೀರಾ, ನನ್ನ ತೋರಿಸು ಅಂತ ಅಂದ್ಲು. ನಮಗಂತೂ ನಕ್ಕು ಸಾಕಾಯಿತು ಫ್ರೆಂಡ್ಸ್. ಅಷ್ಟೇ ಸಾಕು, ಮಕ್ಕಳು ಚಿಂದಂತ ಇಬ್ಬರು ಮಕ್ಕಳು ಹುಟ್ಟಿದ್ದಾರೆ, ಅಷ್ಟೇ ಸಾಕು ಅಲ್ವಾ ಜೀವನದಲ್ಲಿ. ಲೈಫ್ ಹೇಗೆ ಹೋಗುತ್ತೋ ಹಾಗೆ ಎಂಜಾಯ್ ಮಾಡಬೇಕಾಗುತ್ತೆ. ಕಷ್ಟನೂ ಸುಖನೂ ಹೇಗೋ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಸಹಿತ ಫ್ಯಾಮಿಲೀಲಿ ಹೋಗಬೇಕಾಗುತ್ತೆ. ಇವಾಗ ಸ್ವಲ್ಪ ಕುಕ್ಕರ್ಗೆ ಇಟ್ಟಿದ್ದೀವಿ ವಿಸಲ್ಗೆ. ಫಸ್ಟಿಗೆ ನಾವು ಚಿಕನನ್ನು ಬೇಯಿಸ್ಕೊಂಬಿಡೋಣ. ಮಸಾಲೆ ಹಾಕೋಕ್ಕಿಂತ ಫಸ್ಟ್ ಚಿಕನ್ ಬೇಯಿಸ್ಕೊಂಬಿಟ್ರೆ ಚಿಕನ್ ಸಾಂಬಾರು ತುಂಬ ಚೆನ್ನಾಗಾಗುತ್ತೆ. ಮೊಟ್ಟೆ ಕೋಳಿ ಅಲ್ವಾ, ಸ್ವಲ್ಪ ಗಟ್ಟಿ ಜಾಸ್ತಿ ಇರುತ್ತೆ. ರಂಗನೂ ಸಹಿತ ಚಿಕನನ್ನೆಲ್ಲ ವಾಶ್ ಮಾಡಿಕೊಂಡಿದ್ದಾಯಿತು. ಒಂದೆರಡು ಸರಿ ವಾಶ್ ಮಾಡಿದ್ದಾನೆ, ಅದೆಲ್ಲ ಸ್ಮೆಲ್ ಹೋಗಲಿ ಅಂತ ಹೇಳ್ಬಿಟ್ಟು. ಮಸಾಲೆ ರುಬ್ಬೋದಕ್ಕೂ ಸಹಿತ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟ್ ಇದು ಕುಕ್ಕರ್ ಕೂಗಿಸ್ಕೊಂಬಿಡೋಣ ಅಂತ. ಬೌಲ್ ವೈಟ್ ಬೌಲಲ್ಲಿ ಕಾಣ್ತಿದೆ ಅಲ್ವಾ ಫ್ರೆಂಡ್ಸ್, ಆ ಚಿಕನ್ ತೋರಿಸೋಣ ಅಂತ ವೈಟ್ ಬೌಲನ್ನು ಮೇಲಿಂದ ತೆಗೆಸ್ಕೊಂಡಿದ್ದೀನಿ. ಪಾಪ ಅವನೇನು ಅಯ್ಯೋ ರಿಸ್ಕ್ ಆಗುತ್ತೆ ಅದೇನು ತೊಗೊಳೋದಿಲ್ಲ, ಬೇಡ ಅಂತ ಏನು ಹೇಳೋದಿಲ್ಲ. ಆಯಿತು ಚೆನ್ನಾಗಿ ಬರುತ್ತೆ ಹಂಗಾರೆ ತಗೊಳಮ್ಮ ಅಂತ ಹೇಳ್ತಾ ಇರ್ತಾನೆ. ಅವನದೇ ಅರ್ಧಕ್ಕರ್ಧ ಸಪೋರ್ಟ್ ಜಾಸ್ತಿ ಇದೆ ಫ್ರೆಂಡ್ಸ್. ಪಾಪ ಹೊಸ ಮೊಬೈಲ್ ತೊಗೊಂಡು ಬಂದಿದ್ದಾನೆ ಅಲ್ವಾ, ಅದನ್ನು ಅಮ್ಮಿ ಇದು ವಿಡಿಯೋ ತುಂಬ ಸಖತ್ತಾಗಿ ಬರುತ್ತೆ, ಕ್ಲಿಯರಾಗಿ ಬರುತ್ತೆ, ಇದು ತಗೋ ಹಂಗಾರೆ ಚೆನ್ನಾಗಿರುತ್ತೆ, ಇದು ವೆಯ್ಟ್ಲೆಸ್ಸು ಸಹಿತ ಇದೆ, ವೆಯ್ಟ್ ಇದೆ ಅಲ್ವಾ, ಕೈಲಿಟ್ಕೊಂಡು ವಿಡಿಯೋ ಶೂಟ್ ಮಾಡೋದಕ್ಕಾಗೋದಿಲ್ಲ, ನೀನು ನನ್ನ ಮೊಬೈಲ್ ತಗೋ ಅಂತ ಹೇಳ್ತಾ ಇದ್ದೆ. ಇವಾಗ ಸದ್ಯಕ್ಕೆ ನನಗೆ ಆಗೋದಿಲ್ಲ ಫ್ರೆಂಡ್ಸ್. ಸ್ವಲ್ಪ ಯೂಟ್ಯೂಬಿಂದ ಸ್ವಲ್ಪ ಹಣ ಬರೋವರೆಗೂ ಯಾವುದೂ ಪಾಸ್ವರ್ಡೆಲ್ಲ ಚೇಂಜ್ ಮಾಡೋದಕ್ಕಾಗೋದಿಲ್ಲ ಇವಾಗ. ಅದಕ್ಕೆ ಸ್ವಲ್ಪ ದಿನ ಹೋಗಲಿ, ಆಮೇಲೆ ನಾನು ತೊಗೊಳ್ತೀನಿ ಅಂತ ಹೇಳಿದ್ದೀನಿ. ಮೊಟ್ಟೆ ಕೋಳಿ ಸಾಂಬಾರು ರೆಸಿಪಿನ ಆಲ್ಮೋಸ್ಟು ತೋರಿಸಿದ್ದೀನಿ ಫ್ರೆಂಡ್ಸ್, ಅದಕ್ಕೋಸ್ಕರ ತೋರಿಸ್ತಾ ಇಲ್ಲ. ವಾವ್, ಪುಟ್ಟ ಪುಟಾಣಿ ಮೊಟ್ಟೆ ನಮ್ಮನೆ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಇದು. ಪುಟ್ಟ ಪುಟಾಣಿ ಮೊಟ್ಟೆ ನೋಡಿ. ಫಸ್ಟು ವಿಸಲ್ ಕುಗ್ಸೋದಕ್ಕೆ ಇಟ್ಟಿದ್ದೀನಿ, ಆಮೇಲೆ ಹಾಕಿದ್ರಾಯ್ತು ಅಂತ. ಬನ್ನಿ ಮಸಾಲೆ ರುಬ್ಬೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮಸಾಲೆನೂ ಸಹಿತ ರುಬ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಇವತ್ತು ಎಲ್ಲದೂ ಸಹಿತ ಸ್ವಲ್ಪ ಸ್ವಲ್ಪನೇ ವಿಡಿಯೋ ತೋರಿಸ್ತಾ ಇದ್ದೀನಿ, ನಿಮಗೆ ಬೋರ್ ಆಗಬಾರ್ದು ಅಂತ. ಇದೇ ರೀತಿ ವಿಡಿಯೋ ಬೇಕಾ ಇಲ್ಲ ಅಂತ ಅಂದರೆ ಬೇರೆ ಥರ ಬೇಕಾ ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಅದೇ ರೀತಿ ವಿಡಿಯೋ ಮಾಡ್ತಾ ಹೋಗ್ತೀನಿ. ಸ್ವಲ್ಪ ಸ್ವಲ್ಪ ಇದೇ ರೀತಿ ಎಲ್ಲ ಬೋರ್ ಆಗ್ದಂಗೆ ವಿಡಿಯೋ ಹಾಕಬೇಕಂತ ನನಗೆ ಸ್ವಲ್ಪ ಸಜೆಷನ್ ಕೊಡಿ. ನೀವು ಸಜೆಷನ್ ಕೊಟ್ಟರೆ ಅದೇ ರೀತಿ ನಾನು ವಿಡಿಯೋ ಮಾಡ್ಕೊತಾ ಹೋಗ್ತೀನಿ. ಫೈನಲಾಗಿ ವಿಷಲು ಸಹಿತ ಬಂದಿದ್ದಾಯಿತು, ಒಂದು ಐದರಿಂದ ಆರು ವಿಸಿಲ್ ಬಂದಿದ್ದಾಯಿತು. ಬನ್ನಿ ಇವಾಗ ನೋಡೋಣ. ಸ್ವಲ್ಪ ಸೂಪ್ ಕೊಡು ಅಂತ ಹೇಳಿದ್ದೀನಿ, ನೋಡಬೇಕು. ಹಾಗೆ ಒಗ್ಗರಣೆ ಹಾಕಮ್ಮ, ಸುಮ್ಮನೆ ಲೇಟಾಗಿಬಿಡುತ್ತೆ ಸೂಪಿ ಗೀಪು ಎಂತಕ್ಕೆ ಅಂತ ಹೇಳ್ತಾ ಇದ್ದೆ. ಚಿಕನ್ ಸೂಪ್ ಅಂದರೆ ನನಗೆ ತುಂಬ ಇಷ್ಟ, ಅದಕ್ಕೆ ಚಿಕನ್ ಸೂಪು ಸಹಿತ ನೀವು ಕುಡಿಬೇಕಾಗುತ್ತೆ. ಮಗುಗೆ ನೀವೇನಾದ್ರು ನಾನ್ ವೆಜ್ ತಿಂತೀರ ಅಂದರೆ ದಯವಿಟ್ಟು ಚಿಕನ್ ಸೂಪ್ ಆಗಲಿ ಮತ್ತು ಮಟನ್ ಸೂಪ್ ಆಗಲಿ ದಯವಿಟ್ಟು ಕುಡಿತಾ ಬನ್ನಿ. ಸ್ವಲ್ಪ ಪೆಪ್ಪರ್ ಪೌಡರು, ಜೀರಾ ಪೌಡರು, ಉಪ್ಪು, ಕಾಳುಮೆಣಸು ಅದೆಲ್ಲ ಗೆಜ್ಜಿಬಿಟ್ಟು, ಜೀರಿಗೆ ಗೆಜ್ಜಿಬಿಟ್ಟು ವಿಸಲ್ ಕೂಗಿಸ್ಕೊಡಿ. ಉಪ್ಪು ಹಾಕ್ಬಿಟ್ಟು ಸಖತ್ತಾಗಿ ಬರುತ್ತೆ ಮಾತ್ರ. ಕೊತ್ತಂಬರಿ ಲಾಸ್ಟಿಗೆ ಹಾಕಿ ಬೆಳ್ಳುಳ್ಳಿ, ಶುಂಠಿ ಅದೆಲ್ಲ ಗೆಜ್ಜಬೇಕಾಗುತ್ತೆ. ಶೀತ ಹೊಡಿಯುತ್ತೆ ಮಗುಗೂ ಸಹಿತ, ಶೀತ ಹೊಡಿಯುತ್ತೆ. ಮಗು ಬೋನ್ಸ್ ಅಂತೂ ತುಂಬ ಅಂದರೆ ತುಂಬ ಸ್ಟ್ರಾಂಗ್ ಆಗುತ್ತೆ ಫ್ರೆಂಡ್ಸ್. ಅದು ದೊಡ್ಡವರಾದ್ಮೇಲೆ ಎಷ್ಟು ಚೆನ್ನಾಗಿ ಬೋನ್ಸ್ ಸ್ಟ್ರಾಂಗ್ ಆಗುತ್ತೆ ಅಂದರೆ ತುಂಬ ಚೆನ್ನಾಗಿ ಬೋನ್ಸು ಸ್ಟ್ರಾಂಗ್ ಆಗಿಡೋದಕ್ಕೆ ಸಹಾಯ ಮಾಡುತ್ತೆ. ಸ್ವಲ್ಪ ಯಾಕೋ ಎದ್ದಿದ ತಕ್ಷಣ ತೊದಲ್ತಾ ಇದ್ದೀನಿ, ಸಾರಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಬೆಳಗ್ಗೆನೇ ವಿಡಿಯೋ ಇದು ರೆಕಾರ್ಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಇಲ್ಲಿ ಸೂಪ್ ಅಂತೂ ಫೈನಲಾಗಿ ನಾನು ಕೊನೆಗೂ ಇಸ್ಕೊಂಡೇ ಬಿಟ್ಟೆ. ನನಗೆ ಬೇಕೇ ಬೇಕು ಕೊಡು ಅಂತ. ಸಖತ್ತಾಗಿತ್ತು ಮಾತ್ರ ಚಿಕನ್ ಸೂಪು. ಅದ್ರ ಜೊತೆಗೆ ಒಂದೇ ಒಂದು ಚಿಕನ್ ತಗೋ, ಹಾಗೆ ಹೇಗಿದೆ ಟೇಸ್ಟ್ ಮಾಡು ಅಂತ ಹೇಳ್ತಾಯಿದ್ರು. ಆಯಿತು ಅಂತ ಹೇಳ್ಬಿಟ್ಟು ಒಂದೇ ಒಂದು ಚಿಕನ್ ಪೀಸು ಸಹಿತ ಇದು ಮಾಡ್ಕೊಂಡಿದ್ದೀನಿ. ಇದೆಲ್ಲ ನಾವು ಆರಾಮಾಗಿ ನಮ್ಮ ಮನೇಲಿ ಕೆಲಸ ಮಾಡಬೇಕು ಅಂತಂದರೆ, ನಮ್ಮ ಮನೇಲಿ ಯಶು ಇರೋ ಹಾಗಿಲ್ಲ. ಯಶುನ ನನ್ನ ತಮ್ಮನ ಕೈಲಿ ವಾಕಿಂಗ್ ಮಾಡೋದಕ್ಕೆ ಕಳಿಸಿದ್ದೀನಿ. ಅವಳಂತೂ ಇಲ್ಲ ಅಂದರೆ ಬೇಗ ಬೇಗ ಕೆಲಸ ಮಾಡ್ಬೋದು ಫ್ರೆಂಡ್ಸ್. ಇಲ್ಲ ಅಂತಂದರೆ ಅಪ್ಪ ನನಗೆ ಚಿಚ್ಚಿ ಕೊಡು ಚಿಚ್ಚಿ ಕೊಡು ಅಂತ ಆಗಾಗಲೇ ಕೇಳ್ತಾ ಇರ್ತಾಳೆ. ಇನ್ನೂ ವಿಸಲೇ ಹೋಗಿರೋದಿಲ್ಲ, ಅಪ್ಪ ನನಗೆ ಚಿಚ್ಚಿ ಕೊಡಪ್ಪ ಅಂತ ತುಂಬ ರೋದನೆ ಕೊಡ್ತಾಳೆ ಅಂತ ಹೇಳ್ಬಿಟ್ಟು ಫಸ್ಟಿಗೆ ಇಲ್ಲಿ ಎಲ್ಲದೂ ಸಹಿತ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ವಿಸಿಲ್ ಕುಗ್ಸಿಂಡಿದ್ದಾಯ್ತಲ್ವ, ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ತುಂಬ ಚೆನ್ನಾಗಿ ಮಸಾಲೆ ಎಲ್ಲ ರುಬ್ಬಿದ್ದೆ, ಸಖತ್ತಾಗಿತ್ತು ಮಾತ್ರ ಮಸಾಲೆ. ಫೈನಲಿ ಎಲ್ಲದೂ ಸಹಿತ ನೀಟಾಗಾಯಿತು. ಬೇಗ ಬೇಗ, ತುಂಬ ಲೇಟಾಗಿ ತೊಗೊಂಬಂದಿದ್ದ. ನಾನು ಇದು ಮಾಡ್ತಾಯಿದ್ದೆ ಲೇಟಾಗಿ ತೊಗೊಂಬಂದಿದ್ದೀಯ ಅಂತ. ಸಾಂಬಾರೆಲ್ಲ ರೆಡಿ ಆಯಿತು, ಅನ್ನ ಎಲ್ಲ ರೆಡಿ ಆಯಿತು. ಇವತ್ತು ಮುದ್ದೆ ಬೇಡ ಅಂತ ಹೇಳ್ಬಿಟ್ಟು ಚಪಾತಿ ಮಾಡೋಣ ಅಂತ ಚಪಾತಿನ ಮಾಡ್ತಾಯಿದ್ದೀವಿ. ಆ ಚಪಾತಿಗೆ ಸ್ವಲ್ಪ ಗೋಧಿ ಹಿಟ್ಟು, ಮುಕ್ಕಾಲು ಪರ್ಸೆಂಟು ಗೋಧಿ ಹಿಟ್ಟು, ಕಾಲು ಪರ್ಸೆಂಟು ಮೈದಾ ಹಿಟ್ಟು ಮಾಡಿ, ಮೈದಾ ಹಿಟ್ಟು ಹಾಕಿ ಮಾಡಿ ಒಂಥರ ರೋಟಿ ಥರ ತುಂಬ ಟೇಸ್ಟಿಯಾಗಿ ಬರುತ್ತೆ. ಆಯಿಲ್ ಅಪ್ಲೈ ಮಾಡಿ ಬೇಯಿಸ್ತಾ ತಿಂದರೆ ಆಹಾ ಸಖತ್ತಾಗಿರುತ್ತೆ ಮಾತ್ರ. ನಾನ್ ವೆಜ್ಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾವು ಡೈಲಿ ಮುದ್ದೆ ಮಾಡ್ತಾಯಿದ್ವಿ, ಮುದ್ದೆ ಏನು ಬೇಡ ಬೆಳಗ್ಗೆಯಿಂದ ತಿಂದಿದ್ದೀವಿ ಅಂತ ಹೇಳ್ಬಿಟ್ಟು ಅಮ್ಮ ಬೆಳಗ್ಗೆ ಎಲ್ಲ ಸ್ವಲ್ಪ ರಾಗಿ ಸರಿ ಅದೆಲ್ಲ ತಿಂದಿದ್ವಿ, ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಚಪಾತಿನ ಮಾಡ್ತಾಯಿದ್ದೀವಿ. ಚಪಾತಿ ತಿಂದು ಇನ್ನೇನಿಲ್ಲ, ಬಿಸಿ ಬಿಸಿಯಾಗಿ ಚಪಾತಿ ಬಿಸಿ ಬಿಸಿಯಾಗಿ ಇದು ಮಾಡ್ಕೊಂಡು ತಿನ್ನೋದು, ಚಿಕನ್ ಹಾಕ್ಕೊಂಡು ತಿನ್ನೋದು. ಆ ರಂಗ ಏನೋ ಮಾಡ್ತಾಯಿದ್ದೇನೆ, ಸ್ಟೈಲಾಗಿ ಏನೋ ಮಾಡಿ ತೋರಿಸ್ತಾ.
ಬೇಗ ಬೇಗ ಅವನು ಸುಡ್ತಾ ಇದ್ದಾನೆ ಫ್ರೆಂಡ್ಸ್. ಒಂದು ಇಪ್ಪತ್ತು ಚಪಾತಿ ಮಾಡ್ತಾಯಿದ್ದೀವಿ. ಇಪ್ಪತ್ತು ಬೇಕಾಗುತ್ತೆ ನಮ್ಮ ಮನೆಗೆ, ಮಿನಿಮಮ್ ಇಪ್ ಇಪ್ಪತ್ತು ಬೇಕಾಗುತ್ತೆ, ಜಾಸ್ತಿ ಅಂದರೆ ಇಪ್ಪತ್ತೈದು ಮೂವತ್ತು ಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂಥರ ಪರೋಟ ಥರ ಟೇಸ್ಟು ಖಂಡಿತವಾಗಿ ಇದ್ದೇ ಇತ್ತು ಫ್ರೆಂಡ್ಸ್. ನೀವು ಟ್ರೈ ಮಾಡಿ. ಮೈದಾ ಹಿಟ್ಟು ಗೋಧಿ ಹಿಟ್ಟು ಎರಡು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ, ಹಂಗಾರೆ ಚೆನ್ನಾಗಿ ಉದ್ಬೋದು. ಇವತ್ತು ಸ್ವಲ್ಪ ತೆಳುವಾಗಿ ಕಲ್ಸ್ಕೊಂಬಿಟ್ಟು ನನ್ನ ಕಷ್ಟ ಪಾಡು ಯಾರು ಹೇಳ್ತೀರಾ, ಎಷ್ಟು ಹಿಟ್ಟು ಹಾಕಿದ್ರು ಸಹಿತ ಆಗ್ತಾನೆ ಇಲ್ಲ. ಅರ್ಜೆಂಟಿಗೆ ಮಾಡಿಬಿಟ್ನಾ, ಅಯ್ಯೋ ದೇವರೇ, ಅದು ಪಾಡು ಬೇಡವೇ ಬೇಡ ಅಂತ ಅನ್ನಿಸ್ಬಿಟ್ಟು ಎಷ್ಟು ಹಿಟ್ಟು ಹಾಕೊಂಡ್ರು ಮೆತ್ತಗೆನೇ ಆಯ್ತಾಯಿತು. ಹೇಗೋ ಚಪಾತಿನಂತೂ ಮಾಡಿದ್ದಾಯಿತು, ಬೇಯಿಸಿದ್ದು ಸಹಿತ ಆಯಿತು. ಯಶುನು ಸಹಿತ ಬಂದಿದ್ದಾಳೆ, ಅಲ್ಲೇ ರೋದನೆ ಕೊಡ್ತಾ ಇದ್ದಾಳೆ, ವಿಡಿಯೋ ಮಾಡೋದಕ್ಕೂ ಸಹಿತ ಬಿಡ್ತಾನೆ ಇಲ್ಲ. ಅಯ್ಯೋ ನನಗೆ ಚಿಕನ್ ಕೊಡ್ರಿ ಚಿಕನ್ ಕೊಡ್ರಿ ಅಂತ ಕೇಳ್ತಾ ಇದ್ಲು. ವಿಸಲ್ ಇನ್ನೂ ಬಂದಿಲ್ಲ, ವಿಸಲ್ ಇವಾಗ ಬರ್ತಾ ಇದೆ. ಫೈನಲಾಗಿ ಚಪಾತಿನೂ ಸಹಿತ ಆಯಿತು. ಚಪಾತಿ ಜೊತೆಗೆ ಚಿಕನ್ ಸಾಂಬಾರೂ ಸಹಿತ ರೆಡಿಯಾಗಿದೆ ಫ್ರೆಂಡ್ಸ್. ಬನ್ನಿ ಏನೇನು ಮಾಡಿದ್ದೀನಿ ಅಂತ ಹಾಗೆ ಮೇಲೆ ಮೇಲೆ ತೋರಿಸ್ತೀನಿ. ಸಾಫ್ಟ್ ಸಾಫ್ಟು ಚಪಾತಿ, ಗೋಧಿ ಹಿಟ್ಟು ಮೈದಾ ಹಿಟ್ಟು ಹಾಕಿರೋದು ಚಪಾತಿ ರೆಡಿಯಾಗಿದೆ. ಇವಾಗ ವಿಸಿಲು ಸಹಿತ ನನ್ನ ಹಸ್ಬೆಂಡು ತೆಗಿತಾ ಇದ್ದಾರೆ. ರಂಗ ನೋಡಿ ತೆಗಿತಾ ಇದ್ದಾರೆ, ಓಪನ್ ಮಾಡ್ತಾ ಇದ್ದಾರೆ. ಓಪನ್ ಮಾಡಿ ಚಿಕನ್ ಸಾಂಬಾರು ಸ್ಮೆಲ್ ನೋಡ್ತಾ ಇದ್ದಾರೆ, ಚೆನ್ನಾಗಿ ಬಂದಿದೆಯಲ್ವ ಅಂತ. ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೆಕ್ಸ್ಟ್ ಟೈಮ್ ಯಾವಾಗಲಾದ್ರೂ ಫುಲ್ ರೆಸಿಪಿ ತೋರ್ತೀನಿ. ಆಲ್ರೆಡಿ ರೆಸಿಪಿ ತೋರಿಸಿದೆ, ಈ ಮಸಾಲೆ ರೆಸಿಪಿ ತೋರಿಸಿಲ್ಲ. ಸಿಂಪಲಾಗಿ ಮಾಡಿದ್ದೆ, ಸಖತ್ತಾಗಿ ಬಂದಿತ್ತು. ಆದರೆ ಕೊತ್ತಂಬರಿ ಜಾಸ್ತಿ ಹಾಕ್ಬೇಕು ಇದಕ್ಕೆ. ಯಾವ ರೀತಿ ಮಾಡೋದು ಅಂತ ನೆಕ್ಸ್ಟ್ ಟೈಮ್ ಯಾವಾಗಲಾದ್ರೂ ಫ್ರೀ ಇದ್ದಾಗ ತೋರಿಸ್ತೀನಿ. ಆಹಾ, ಮೊಟ್ಟೆ ನೋಡ್ತಿರ್ಬೋದು, ಮೊಟ್ಟೆ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇದು ಮಕ್ಳಿಗೆ ತಿನ್ಸೋಕ್ಕೋಸ್ಕರ, ಮೊಟ್ಟೆ ಮೊಟ್ಟೆನ ಮಕ್ಕಳಿಗೆ ತಿನ್ನಿಸ್ಬೇಕಾಗುತ್ತೆ. ತಿಂದರೆ ಚೆನ್ನಾಗಿ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಬನ್ನಿ ಮೊಟ್ಟೆ ಕೋಳಿ ನೋಡಿ. ಆಹಾ, ಚಿಕ್ಕ ಚಿಕ್ಕ ಮೊಟ್ಟೆ ನನಗೆ ಅಂತ ಹೇಳ್ಬಿಟ್ಟಿದ್ದೀನಿ. ಚಿಕ್ಕ ಚಿಕ್ಕ ಮೊಟ್ಟೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆ ಊರಲ್ಲಿ ಕಿತ್ತಾಡ್ತಾ ಇದ್ವಿ ನಮ್ಮ ಅಕ್ಕದಿರು ನಾವು, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಆ ಸುಳ್ಳು ಯಾಕೆ ಹೇಳಬೇಕು, ಚಿಕನ್ ಸಾಂಬಾರು ಎಷ್ಟು ಟೇಸ್ಟಿಯಾಗಿತ್ತು ಗೊತ್ತಾ. ಆಹಾ, ಹೋಟೆಲ್ಗಿನ್ನ ತುಂಬ ಮಜವಾಗಿತ್ತು ಅಂತಲೇ ಹೇಳ್ಬೋದು. ಅದಕ್ಕೆ ರಂಗ ಆ ಹೋಟೆಲ್ ತಿಂಬ ಅಂತ ಹೇಳಿದರೆ ಹೋಟೆಲ್ ಬೇಡಮ್ಮ, ಅದೇ ದುಡ್ಡು ಕೊಟ್ಟರೆ ಇಲ್ಲೇ ಎಲ್ಲರೂ ಮನೆ ತುಂಬ ತಿನ್ಬೋದಲ್ಲ, ಬೇಡ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ರಿಸ್ಕ್ ಮಾಡೋದು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಮನೇಲೇ ಎಲ್ರಿಗೂ ಸಹಿತ ಹೊಟ್ಟೆ ತುಂಬ ಮಾಡಿ ಅಡುಗೆ ಬಡಿಸ್ತೀನಿ. ನನಗೆ ಎಲ್ರಿಗೂ ಊಟ ಮಾಡಿ ಬಡಿಸೋದು ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಅದಕ್ಕೆ ಮಾಡಿ ಎಲ್ರಿಗೂ ಸಹಿತ ಬಡಿಸ್ತಾ ಇದ್ದೀನಿ. ಬನ್ನಿ ಇವಾಗ ರಂಗ ನಾನು ಟೇಸ್ಟ್ ಮಾಡಿ ತೋರಿಸ್ತೀವಿ ಯಾವ ರೀತಿಯಾಗಿದೆ ಅಂತ. ವೈಟ್ ಬೌಲ್ ಯಾ ಚೆನ್ನಾಗಿದೆಯಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಇದು ರಂಗ ನಾನು ಮದುವೆ ಆಗಿರಲಿಲ್ಲ. ರಂಗ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ದಸರಾದಲ್ಲಿ ಆ ರಂಗಂಗೆ ಗಿಫ್ಟಾಗಿ ಒಂದು ಬಾಕ್ಸು ತಟ್ಟೆ ಆಗಿರ್ಬೋದು, ಈ ಥರ ಬೌಲ್ ಆಗಿರ್ಬೋದು, ಪಿಂಗಾಣಿ ಆ ಥರದ್ದೆಲ್ಲ ಫುಲ್ಲು ಕೊಟ್ಟಿದ್ದರು. ಸೆಟ್ಟು ಸ್ಪೂನ ಸ್ಪೂನೆಲ್ಲ ಕೊಟ್ಟಿದ್ದರು. ಚೆನ್ನಾಗಿತ್ತು. ಹೇಗಿದೆ ಬೌಲ್ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಮುಂದೆ ನಾನ್ ವೆಜ್ ಎಲ್ಲ ಇದರಲ್ಲೇ ತೋರಿಸ್ತೀನಿ. ಇಲ್ಲಿ ಪುಟಾಣಿ ಮಕ್ಕಳು ಊಟ ತಿಂತಾ ಇದ್ದಾರೆ. ಯಶಿಕಾ ಸಿಂಪಲಾಗಿ ಚೂಪರ್ ಅಂತ ಹೇಳ್ತಾ ಇದ್ದಾಳೆ. ಚೆನ್ನಾಗಿ ಫಸ್ಟು ಮಕ್ಳಿಗೆ ಆಗಿಬಿಟ್ರೆ ಆಮೇಲೆ ನಾವು ತಿನ್ಕೋಬೋದು, ಇಲ್ಲಾಂದರೆ ನಾನು ಮಧ್ಯದಲ್ಲಿ ತಿನ್ನೋ ತಿಂತಾ ಇದ್ದರೆ ಪಾಪ ಅವರು ನೋಡ್ತಾ ಇರ್ತಾರಲ್ವ. ಫಸ್ಟ್ ಅವರೆಲ್ಲ ತಿನ್ಕೊಂಬಿಡಲಿ, ಆಮೇಲೆ ನಾವು ತಿಂದ್ಬಿಡೋಣ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಫಸ್ಟು ಊಟ ಹಾಕಿದ್ದೀನಿ.
ನಮ್ಮ ಸಣ್ಣ ಪಾಪು ವಿಡಿಯೋದಲ್ಲಿ ತೋರಿಸೇ ಇಲ್ಲ ಫ್ರೆಂಡ್ಸ್. ನೋಡಿ, ಪುಟಾಣಿ ಪಾಪುನ ಕೊನೆಯಲ್ಲಿ ತೋರಿಸ್ತಾ ಇದ್ದೀನಿ. ಇತ್ತೀಚೆಗೆ ಫಸ್ಟ್ ತೋರಿಸ್ತಾ ಇಲ್ಲ, ಕೊನೆಯಲ್ಲಿ ತೋರಿಸ್ತಾ ಇದ್ದೀನಿ. ಇವಾಗ ಹೇಗಿದ್ದಾಳೆ ನಮ್ಮ ಪಾಪು? ಅವಳಂತೂ ಕೈಯಲ್ಲಿ ಬಾಯಿ ಇಟ್ಕೊಂಡು ಇದು ಮಾಡ್ತಾ ಇದ್ದಾಳೆ ಫ್ರೆಂಡ್ಸ್, ಚೀಪ್ತಾ ಇದ್ದಾಳೆ. ಇವಾಗ ಹಾಗೆ ಚೀಪಿದ್ರೆ ಏನೂ ಆಗೋದಿಲ್ಲ, ಮಾಮೂಲಿ ನ್ಯಾಚುರಲ್ ಆಗಿ ಇರ್ತಾರೆ, ಏನು ತೊಂದರೆ ಆಗೋದಿಲ್ಲ. ನೋಡ್ತಾ ಇದ್ದಾಳೆ ಮೊಬೈಲ್, ಅಯ್ಯೋ ನಮ್ಮಮ್ಮ ಮೊಬೈಲ್ ಇಟ್ಕೊಂಡು ಇದು ಮಾಡ್ತಾ ಇದ್ದಾಳಲ್ಲ ಅಂತ ಅವಳಿಗೆ ಮೊಬೈಲ್ ಇಟ್ಕೊಂಡ್ರೆ ಆಗೋದಿಲ್ಲ, ಮೂತಿ ಒಂಥರ ಮಾಡಿಬಿಡ್ತಾಳೆ. ಅದಕ್ಕೆ ಜಾಸ್ತಿ ಅವಳ ಮುಂದೆ ಫೋಟೋ ವೀಡಿಯೋನ ತೆಕ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲಾಸ್ಟಿಗೆ ಪಾಪು ಜೊತೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I hopeful ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸಿಂಪಲಾಗಿ ನಿಮಗೂ ಸಹಿತ ಹೆಲ್ಪ್ಫುಲ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನೀವು ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಪ್ಲೀಸ್ ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ನೋಡಿ, ಕೊನೆಗೂ ಸಹಿತ ಸ್ವೀಟ್ ಬೀಡ ತರಿಸಿದ್ದೀವಿ. ಎಲ್ರಿಗೂ ಸಹಿತ ಒಂದೊಂದು ಸ್ವೀಟ್ ಬೀಡ. ಮಕ್ಳಿಗೆ ಮಾತ್ರ ಸ್ವಲ್ಪ ಚಿಕ್ಕ ಚಿಕ್ಕದು ತರಿಸಿ ಅದರಲ್ಲಿ ಅರ್ಧ ಅರ್ಧ ಕೊಡೋಣ ಅಂತ ಇದು ಮಾಡ್ಕೊಂಡಿದ್ದೀವಿ. ರಂಗಂಗೆ, ನನಗೆ, ನನ್ನ ತಮ್ಮಂಗೆ ಎಲ್ರಿಗೂ ಸಹಿತ ಸ್ವೀಟ್ ಬೀಡ ತರಿಸಿದ್ದೀನಿ. ಅಮ್ಮ ತಿನ್ನೋದಿಲ್ಲ, ಅದಕ್ಕೋಸ್ಕರನೇ ತರಿಸಿಲ್ಲ. ತುಂಬ ಚೆನ್ನಾಗಿತ್ತು ಇವತ್ತಿನ ವ್ಲಾಗ್ ಮಾತ್ರ, ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ friends. Okay okay friends, bye bye, lots of love, bye bye.